Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ಪರಿಹಾರವನ್ನು ನೀವು ಮಾಡಿಕೊಂಡ್ರೆ, ಗುರುವಾರ ಅಥವಾ ಶುಕ್ರವಾರ ಮಾಡಿಕೊಂಡ್ರೆ ಬಹಳ ಶಕ್ತಿದಾಯಕವಾಗಿರುತ್ತೆ. ನಿಮ್ಮ ಮನೆಗೆ ದುಡ್ಡು ಅನ್ನೋದು ಬರ್ತಾನೆ ಇರುತ್ತೆ, ದುಡ್ಡು ಫ್ಲೋ ಆಗುತ್ತೆ ಸ್ನೇಹಿತರೆ. ತುಂಬ ಖುಷಿಯಾಗಿರುವಂಥ ಏನೇ ಒಂದು ಮಂಗಳಕರವಾದ ಕಾರ್ಯಗಳು ನಿಮ್ಮ ಮನೆಯಲ್ಲಿ ನಡೆಯುತ್ತೆ. ತುಂಬ ಸಂತೋಷವಾಗಿರ್ತೀರ. ನಿಮ್ಮ ಮನೆಯಲ್ಲಿ ತುಂಬ ಅಭಿವೃದ್ಧಿ ಅನ್ನೋದು ಆಗುತ್ತೆ. ನಿಂತ ನೀರೇ ಆಗಿಬಿಟ್ಟಿದೆ ನಮ್ಮ ಮನೆಯಲ್ಲಿ, ಕಷ್ಟ ಜಾಸ್ತಿ ಇದೆ, ಸಮಸ್ಯೆಗಳು ಪ ಅದಕ್ಕೆ ಬೇಕಾಗಿರುವ ಪರಿಹಾರ ನಮಗೆ ಗೊತ್ತಾಗ್ತಾ ಇಲ್ಲ. ಈ ರೀತಿ ನಾನಾ ಥರದ ಸಮಸ್ಯೆಗಳಲ್ಲಿ ನೀವೇನಾದರೂ ಒದ್ದಾಡ್ತಾ ಇದ್ದರೆ, ದುಡ್ಡಿಗೆ ತುಂಬ ಅಲೀತಾ ಇದ್ದರೆ, ಯಾರನ್ನ ಕೇಳಿದ್ರೂ ದುಡ್ಡು ಕೊಡ್ತಾ ಇಲ್ಲ, ಅಥವಾ ಸಾಲ ಮಾಡ್ಕೊಂಡಿದ್ದೀವಿ ಅದನ್ನು ತೀರಿಸ್ಕೊಳ್ಳೋದಕ್ಕೆ ಮಾರ್ಗ ಗೊತ್ತಾಗ್ತಾ ಇಲ್ಲ, ನಮ್ಮ ಹತ್ರ ತುಂಬಾ ನಾವು ಮನೆಯಲ್ಲಿ ಖರ್ಚುಗಳು ಜಾಸ್ತಿ ಇದೆ, ಈ ಥರ ಸಮಸ್ಯೆಗಳಲ್ಲಿ ಯಾರು ಪ್ರತಿನಿತ್ಯ ಒದ್ದಾಡ್ತಾ ಇರ್ತಾರೆ, ತುಂಬ ಕಿರಿಕಿರಿ ಆಗ್ತಾ ಇರುತ್ತೆ, ಅವರ ಲೈಫಲ್ಲಿ ಯಾವುದೇ ಒಂದು ಸಂತೋಷ ಅನ್ನೋದು ಇರೋದಿಲ್ಲ, ಯಾವಾಗಲೂ ಆ ಒಂದು ಕಣ್ಣೀರು ಅನ್ನೋದು ಇರುತ್ತೆ. ಅಂತಹವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಸತತವಾಗಿ ನೀವು ಇದನ್ನು ಒಂದು ಹನ್ನೊಂದು ದಿನ ಮಾಡಿಕೊಂಡ್ರೆ ತುಂಬ ಈಸಿಯಾಗಿರುತ್ತೆ. ಇದಕ್ಕೆ ಯಾವುದೇ ಒಂದು ರೂಪಾಯಿ ಖರ್ಚಿಲ್ಲದೆ ನಾವು ಮಾಡಿಕೊಳ್ಳುವ, ನಮ್ಮ ಮನೆಯಲ್ಲೇ ಇರುವಂಥ ವಸ್ತುಗಳನ್ನು ತಗೊಂಡು ಮಾಡಿಕೊಳ್ಳುವ ಪರಿಹಾರ. ಈ ಪರಿಹಾರವನ್ನು ಮಾಡಿಕೊಂಡಿರುವಂಥ ಎಷ್ಟೋ ಜನಕ್ಕೆ ಅವರ ಮನೆಯಲ್ಲಿ ದುಡ್ಡು ಕಾಸಿಗೆ ಹಾಗೂ ತುಂಬಾ ಚೆನ್ನಾಗಿರ್ತಾರೆ, ಹಾಗೂ ಸ್ಥಿತಿವಂತರಾಗ್ತಾರೆ, ಶ್ರೀಮಂತರಾಗ್ತಾರೆ. ಬಡವರು ಕೂಡ ಸ್ನೇಹಿತರೆ ಅಷ್ಟು ಚೆನ್ನಾಗಿರುವಂಥ ಒಂದು ಪರಿಹಾರ. ಇದನ್ನು ನಾವು ತುಂಬಾ ಈಸಿಯಾಗಿ ಮಾಡಿಕೊಳ್ಬಹುದು. ತುಂಬ ಖುಷಿಯನ್ನು ಕೊಡುವಂಥ ಪರಿಹಾರ ಅಂತ ಹೇಳ್ತಾ ಇದ್ದೀನಿ. ಯಾವುದೇ ಒಂದು ಮಾಡ್ಕೊಳ್ಬೇಕಾದ್ರೂ ಕೂಡ ನಮಗೆ ಅದರಿಂದ ಒಳ್ಳೆ ರಿಸಲ್ಟ್ ಬಂದರೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ? ಆ ಥರ ನೀವು ಫೀಲ್ ಮಾಡಿಕೊಂಡು ನಮಗೆ ಈಗ ಯಾವುದೋ ಒಂದು ದುಡ್ಡು ಬಂದರೆ ನಾವು ಎಷ್ಟು ಖುಷಿಯಾಗಿರ್ತೀವಿ, ಅಪ್ಪ ನಮಗೆ ಈಗ ಇರುವ ಎಲ್ಲ ಸಮಸ್ಯೆಗಳು ಕೂಡ ಮುಗಿದೋಗುತ್ತೆ, ತುಂಬ ಆರಾಮಾಗಿರಬಹುದು ಅಂತ ಖುಷಿಯಾಗುತ್ತಲ್ವ? ಆ ಥರ ಸ್ನೇಹಿತರೆ ಇದನ್ನು ನೀವು ಸಂಜೆ ಮಾಡ್ಕೊಳ್ಬೇಕಾಗುತ್ತೆ. ಈ ಥರ ಮಾಡಿಕೊಂಡ್ರೆ ಮನೆಯಲ್ಲಿ ಮಕ್ಕಳು ಕೂಡ ಹೊಂದಾಣಿಕೆಯಿಂದ ಇರ್ತಾರೆ, ತಂದೆ ತಾಯಿ ಮಾತು ಕೇಳ್ತಾರೆ, ಒಳ್ಳೆ ವಿದ್ಯಾವಂತರಾಗ್ತಾರೆ, ಬುದ್ಧಿವಂತರಾಗ್ತಾರೆ, ಹಾಗೂ ಎಲ್ಲ ರೀತಿಯಲ್ಲೂ ಕೂಡ ಅವರು ಬಯಸಿದಂಥ ಜೀವನ ಅವ್ರಿಗೆ ಸಿಗುತ್ತೆ. ಮನೆಯಲ್ಲಿ ಗೃಹಿಣಿ ತುಂಬ ಕಷ್ಟಪಡ್ತಾ ಇರ್ತಾಳೆ. ನಾವು ಎಲ್ಲ ರೀತಿಯಲ್ಲೂ ಕೂಡ ಎಲ್ಲರನ್ನೂ ಅರ್ಥ ಮಾಡ್ಕೊಳ್ತೀವಿ. ಮನೆಯ ಹೊರಗೆ ಒಳಗಡೆ ಎಲ್ಲ ಕಡೆ ದುಡಿತಾ ಇದ್ದೀವಿ, ಆದರೂ ನಾವು ಏಳಿಗೆ ಆಗ್ತಾಯಿಲ್ಲ. ಕೆಲವೊಬ್ಬರು ಎಷ್ಟು ಚೆನ್ನಾಗಿ ತುಂಬ ಕಡಿಮೆ ಸಂಬಳದಲ್ಲೇ ತುಂಬ ನೆಮ್ಮದಿಯಾಗಿದ್ದಾರೆ, ತುಂಬ ಚೆನ್ನಾಗಿದ್ದಾರೆ, ನಮಗಿಂತ ರಿಚ್ ಆಗಿದ್ದಾರೆ. ಈ ಥರ ನಾವು ಕೆಲವೊಬ್ಬರನ್ನ ಕಂಪೇರ್ ಮಾಡಿಕೊಂಡು ನೋಡ್ತೀವಿ ನೋಡಿ, ಆಗ ನಮಗೆ ಇನ್ನೂ ಸಮಸ್ಯೆಗಳು ಜಾಸ್ತಿ. ಈ ಥರ ಇದು ಎಲ್ಲವೂ ಕೂಡ ನಮ್ಗೆ ಹೋಗೋದಕ್ಕೆ ಇದು ತುಂಬಾ ಈಸಿಯಾಗಿರುತ್ತೆ ನೋಡಿ. ಗುರುವಾರ ಹಾಗೂ ಶುಕ್ರವಾರ ಮಾಡ್ಕೊಳ್ಬೇಕು ಅಂತ ಹೇಳಿದೆ. ಗುರುವಾರ ಬೇರೆ ನಮಗೆ ಏಕಾದಶಿ ಬಂದಿದೆ, ವರಿದಿನ ಏಕಾದಶಿ ಬಂದಿದೆ, ತುಂಬ ವಿಶೇಷವಾಗಿರುತ್ತೆ. ಏಕಾದಶಿಯ ದಿನಗಳಲ್ಲೂ ಕೂಡ ನೀವು ಪ್ರಾರಂಭ ಮಾಡಿದ್ದೆ ಆದರೆ ಏನೇ ಕೆಲಸ ಮಾಡಿಕೊಂಡ್ರೂ ಕೂಡ ಆ ದಿನದಲ್ಲಿ ನಮಗೆ ರಿಸಲ್ಟು ನೂರಕ್ಕೆ ನೂರರಷ್ಟು ಕೊಡುವಂಥದ್ದು, ಫಲ ಕೊಡುತ್ತೆ. ಮನೆ ಕಟ್ಟಬೇಕು, ಆಸ್ತಿ ಮಾಡ್ಕೊಳ್ಬೇಕು, ದುಡ್ಡು ಗಳಿಸ್ಬೇಕು, ಈ ಥರ ನಾನಾ ಥರ ಆಸೆ ಇರುತ್ತೆ. ಎರಡೆರಡು ಕೆಲಸಗಳನ್ನು ಮಾಡ್ತಾಯಿರ್ತಾರೆ. ಅಂದರೆ ನಮಗೆ ಸಂಬಳ ಸಾಕಾಗೋದಿಲ್ಲ, ಮನೆ ಬಾಡಿಗೆ ಕಟ್ಟಬೇಕು, ಮಕ್ಳಿಗೆ ಫೀಸ್ ಕಟ್ಟಬೇಕು, ನಮಗೆ ಹೆಲ್ತ್ಗೆ ಚೆನ್ನಾಗಿಲ್ಲ, ಈ ಥರ ಎಲ್ರಿಗೂ ಏನೋ ಒಂದು ರೀಸನ್ನು ಅನ್ನೋದು ಬಲವಾಗೇ ಇರುತ್ತೆ ಸ್ನೇಹಿತರೆ. ಅದನ್ನೆಲ್ಲವೂ ಕೂಡ ನಾವು ಒಂದು ಕಷ್ಟನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಪರಿಹಾರ ನಮ್ಮ ಹತ್ರನೇ ಇದೆ, ಅದನ್ನು ನಾವು ತಿಳ್ಕೊಳ್ಬೇಕು ಅಷ್ಟೇ. ಪರಿಹಾರ ಶಾಸ್ತ್ರಗಳಲ್ಲಿ ಕೂಡ ಇದನ್ನು ಮೆನ್ಷನ್ ಮಾಡಿದ್ದಾರೆ. ಈ ಪರಿಹಾರವನ್ನು ನೀವು ಮಾಡ್ಕೊಳ್ಬೇಕಾದ್ರೆ ಇದನ್ನು ರಾತ್ರಿ ಮಾಡ್ಕೊಳ್ಬೇಕು. ಇದನ್ನು ಮಾಡ್ಕೊಳ್ಳುವಾಗ ನೀವು ಗಮನದಲ್ಲಿಟ್ಕೊಳ್ಳಿ, ಒಂದು ಪಾಸಿಟಿವ್ ಆಗಿ ಈಗ ನಮ್ಗೆ ಆಗಿದೆ ಅಂದರೆ ನಾವು ಎಷ್ಟು ಖುಷಿಯಾಗಿರ್ತೀವಿ ಆ ಥರ ನೀವು ಕೇಳಿಕೊಂಡು ನಿಮ್ಮ ಇಷ್ಟ ದೇವರಾಗಿರಬಹುದು, ಕುಲ ದೇವರಾಗಿರಬಹುದು, ಮನೆ ದೇವರಾಗಿರಬಹುದು, ಯಾರೇ ಆಗಿರಬಹುದು, ಕೇಳ್ಕೊಂಡಿದ್ದೆ ಒಂದು ಬೌಲಲ್ಲಿ, ಸಾಧ್ಯವಾದರೆ ಗಾಜಿನ ಬೌಲ್ ತಗೊಳ್ಳಿ. ಗಾಜಿನ ಬಟ್ಲು, ಲೋಟ ಈ ಥರ ನಾವು ಯಾಕೆ ಹೇಳ್ತೀವಿ, ಕೆಲವೊಬ್ರಿಗೆ ಗೊತ್ತಾಗೋದಿಲ್ಲ. ನಮ್ಮ ಮನೆಯಲ್ಲಿ ಇಲ್ಲ, ನಾವು ಯಾವ ಥರ ಯೂಸ್ ಮಾಡೋದು ಅಂತ ಕೂಡ ಅಂದ್ಕೊಳ್ತಾರೆ. ನಮ್ಮ ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳನ್ನು, ನೆಗೆಟಿವಿಟಿನ ಎಳ್ಕೊಳ್ಳುವಷ್ಟು ಶಕ್ತಿ ಗಾಜಿನ ಲೋಟಕ್ಕೆ ಇದೆ ಸ್ನೇಹಿತರೆ, ಗಾಜಿನ ಬೌಲ್ಗಿದೆ. ಅಂದರೆ ಗಾಜಿನ ವಸ್ತುಗಳಿಗೆ ತುಂಬಾ ಶಕ್ತಿ ಅನ್ನೋದಿದೆ. ನಾವು ಅದರಲ್ಲಿ ಹಾಕುವ ವಸ್ತುಗಳು ಕೂಡ ನಮಗೆ ಇನ್ನಷ್ಟು ಶಕ್ತಿಯನ್ನು ಕೊಡುವಂಥದ್ದು. ಅದಕ್ಕೋಸ್ಕರನೇ ಇದನ್ನು ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು. ಅದರಲ್ಲಿ ಸ್ವಲ್ಪ ನೀವು ಅಕ್ಕಿಯನ್ನು ಹಾಕ್ಕೊಳ್ಳಿ, ರೈಸ್ ಸ್ವಲ್ಪ ಹಾಕಿದ್ದೆ ಮೂರು ಮೊಗ್ಗಿರುವಂಥ ಲವಂಗಗಳನ್ನು ಹಾಕ್ಕೊಳ್ಬೇಕು. ಹಾಗೆ ಚಿಲ್ಲರೆ ಕಾಸು ನೀವು ಒಂದು ಹನ್ನೊಂದು ರೂಪಾಯಿ ಆದರೂ ಹಾಕ್ಕೊಳ್ಬಹುದು, ಇದರಲ್ಲಿ ತೊಂದರೆ ಇಲ್ಲ. ಒಂದೊಂದು ರೂಪಾಯಿದು ಚಿಲ್ಲರೆ ಕಾಸನ್ನು ಹಾಕ್ಕೊಳ್ಳಿ. ಯಾಕಂದರೆ ಈ ಚಿಲ್ಲರೆ ಕಾಸಿಂದ ಮಾಡಿಕೊಳ್ಳುವ ಪರಿಹಾರಗಳು ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರ. ಇದನ್ನು ನೀವು ರಾತ್ರಿ ಮಲಗೋದಕ್ಕೆ ಮುಂಚೆ ಮಾಡಿಕೊಳ್ಳುವ ಪರಿಹಾರ ಸ್ನೇಹಿತರೆ. ಇದನ್ನು ನೀವು ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ಕೂಡ ಇದರಲ್ಲೇ ತಿಳಿಸ್ತೀನಿ. ಒಂದು ಬೌಲಲ್ಲಿ ಅಕ್ಕಿ ಹಾಕಿರ್ತೀರ, ಅದ್ರ ಮೇಲೆ ಚಿಲ್ಲರೆ ಕಾಸನ್ನು ಒಂದು ಹನ್ನೊಂದು ರೂಪಾಯಿ ಹಾಕಿರ್ತೀರ, ಲವಂಗಗಳು ಮೊಗ್ಗಿರುವಂಥ ಮೂರು ಅದರ ಮೇಲೆ ಇಡಬೇಕು. ಇಟ್ಬಿಟ್ಟು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ಇರುವ ಸಮಸ್ಯೆಗಳು, ದುಡ್ಡು ಕಾಸು ಈ ಥರ ನಮಗೆ ಚೆನ್ನಾಗಿ ಒದಗಿ ಬರಬೇಕು, ನಾವು ಸ್ಥಿತಿವಂತರಾಗಬೇಕು, ನಾವು ಸಾಲ ಕೊಡುವ ಮಟ್ಟಕ್ಕೆ ನಾವು ಕೂಡ ಹೋಗಬೇಕು, ನಾಲ್ಕಾರು ಜನರ ಮಧ್ಯೆ ನಾವು ತುಂಬ ಚೆನ್ನಾಗಿರಬೇಕು, ಮನೆ ಕಟ್ಟಬೇಕು, ಆಸ್ತಿ ಮಾಡಬೇಕು, ಪ್ರಾಪರ್ಟಿಗಳು ಮಾಡ್ಕೊಳ್ಬೇಕು, ಮಕ್ಳಿಗೆ ಮದುವೆ ಮಾಡಬೇಕು, ಈ ಥರ ಎಲ್ಲ ನಮಗೆ ಇಷ್ಟು ದುಡ್ಡು ಬಂದರೆ ಈ ಥರ ನಾವು ಮಕ್ಕಳನ್ನ ಸೆಟ್ಲ್ ಮಾಡ್ಬೋದು, ಈ ಥರ ಎಲ್ಲ ಆಸೆ ಇರುತ್ತಲ್ವ, ಮಕ್ಕಳಿಗೆ ಏನಾದರೂ ಒಂದು ಮಾಡಲೇಬೇಕು ಅಂತ ಆ ಥರ ಇರುವಂಥವರು. ಹಾಗೆ ನಿಮ್ಗೆ ಏನಾದರೂ ಇನ್ನೂ ಸಮಸ್ಯೆಗಳಿದ್ದರೆ ಅದನ್ನೆಲ್ಲ ಹೇಳ್ಕೊಳ್ತಾ ಈ ಬೌಲನ್ನು ನೀವೆಲ್ಲ ಮಲಗ್ತೀರ ನೋಡಿ, ಆ ಜಾಗದಲ್ಲಿ ಕರೆಕ್ಟಾಗಿ ನಿಮ್ಮ ತಲೆಯ ಮೇಲೆ ಆ ಕಡೆ ಇಟ್ಕೊಳ್ಬೇಕು. ನೀವು ನೋಡ್ಕೊಳ್ಳಿ, ತಗಲ್ಸ್ತೀವಿ ಮತ್ತು ಹೆಂಗೆ ಇಟ್ಕೊಳ್ಳೋದು ನೋಡಿಕೊಂಡು ಅದಕ್ಕೆ ಇಟ್ಕೊಳ್ಳಿ ಅಂತ ಹೇಳಿದ್ದು. ಅದನ್ನು ಟಚ್ ಮಾಡದೆ ನೀವು ಇಡಿ. ಮಾರನೇ ದಿನ ಅದನ್ನು ಮತ್ತೆ ತೆಗೆದುಬಿಟ್ಟು ಎಲ್ಲಾದರೂ ಒಂದು ಜಾಗದಲ್ಲಿ ಮೇಲೆ ಇಡಿ. ಅದನ್ನು ಮತ್ತೆ ಮತ್ತೆ ಟಚ್ ಮಾಡೋ ಹಾಗಿಲ್ಲ. ಅದಕ್ಕೋಸ್ಕರ ಮತ್ತೆ ನೀವು ನೈಟು ಇನ್ನೊಂದು ನೈಟ್ ಬರುತ್ತಲ್ವ, ಆ ಥರ ಇದನ್ನು ಸರಿಯಾಗಿ ಹನ್ನೊಂದು ದಿನ ಈ ಥರ ಮಾಡ್ಕೊಳ್ಳಿ ಸ್ನೇಹಿತರೆ. ಅದನ್ನೇ ತೆಗೆದು ಮತ್ತೆ ನಿಮ್ಮ ಕೈಯಲ್ಲಿಟ್ಕೊಂಡು ಕೇಳಿಕೊಂಡು ತಲೆ ಹತ್ರ ಇಟ್ಟು ಮತ್ತೆ ಮಾರನೇ ದಿನ ಅದನ್ನು ಮೇಲೆ ಇಡಬೇಕು. ಅದನ್ನು ಮತ್ತೆ ನೆಕ್ಸ್ಟ್ ಡೇ ಈ ಥರ ಅದನ್ನು ಮಾಡ್ತಾ ಬಂದು ಹನ್ನೊಂದು ದಿನ ಆದಮೇಲೆ ನೀವೇನು ಮಾಡಬೇಕು, ಎಲ್ಲಿ ನಿಮಗೆ ನೀರು ಹರಿತಾ ಇರುತ್ತೆ ನೋಡಿ ಆ ಜಾಗದಲ್ಲಿ ಹಾಕಬಹುದು, ಗಿಡಗಳ ಹತ್ರ ಹಾಕಬಹುದು, ಅಥವಾ ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಬಹುದು. ಒಂದು ಕವರಲ್ಲಿ ಹಾಕ್ಕೊಂಡಿದ್ದೆ ಈ ಅಕ್ಕಿ ಹಾಗೂ ಲವಂಗಗಳನ್ನು. ಇನ್ನು ದುಡ್ಡು ಏನು ಮಾಡಬೇಕು ಅಂತ ನಿಮಗೆ ಬರುತ್ತೆ. ಇದನ್ನು ನಿಮ್ಮ ವಾಲೆಟಲ್ಲಿ ಇಟ್ಕೊಂಡು ಒಂದು ಮೂರು ದಿನ ಇಟ್ಟು ಇಟ್ಕೊಳ್ಬೇಕು. ಅದಾದ ಮೇಲೆ ನೀವು ಅದನ್ನು ಖರ್ಚು ಮಾಡ್ಕೊಳ್ಬಹುದು, ಏನಕ್ಕಾದರೂ ಖರ್ಚು ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಈ ಥರ ನೀವೇನಾದರೂ ಮಾಡಿದ್ರೆ ಈ ಹನ್ನೊಂದು ದಿನದಲ್ಲೇ ನಿಮಗೆ ಬಹಳ ದೊಡ್ಡ ಪರಿವರ್ತನೆ ಆಗುತ್ತೆ, ಏನೋ ಒಂದು ಬದಲಾವಣೆ ಅನ್ನೋದು ಆಗುತ್ತೆ, ಪಾಸಿಟಿವ್ ಆಗಿ ಆಗುತ್ತೆ. ತುಂಬ ಖುಷಿಯನ್ನು ಕೊಡುವಂಥ ಎಲ್ಲ ರೀತಿಯ ಒಂದು ಸಿಂಪ್ಟಮ್ಸು ಇದರಲ್ಲಿ ಗೊತ್ತಾಗುತ್ತೆ ನಿಮಗೆ. ಖುಷಿಯನ್ನು ಕೊಡುವಂಥ ಪರಿಹಾರವನ್ನು ಇಲ್ಲಿ ತಿಳಿಸಿದ್ದೀನಿ ಸ್ನೇಹಿತರೆ. ಅಕ್ಕಿ ಅನ್ನೋದು ಅನ್ನಪೂರ್ಣೇಶ್ವರಿ, ಲವಂಗಗಳು ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು. ಇದು ಕಾಸು ಕೂಡ ಲಕ್ಷ್ಮೀದೇವಿಗೆ ಇಷ್ಟ, ಈ ಚಿಲ್ಲರೆ ಕಾಸನ್ನು ಇಟ್ಟಿರುವಂಥದ್ದು. ಇದೆಲ್ಲವೂ ಕೂಡ ಈ ಥರ ಇಟ್ಕೊಂಡು ನಾವು ಮಾಡಿಕೊಂಡಾಗ ಅದರ ಬದಲಾವಣೆನೇ ಯಾವ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಪಾಸಿಟಿವ್ ವೈಬ್ಸ್ ಅನ್ನೋದು ಸದಾಕಾಲ ತುಂಬಿ ತುಳುಕಾಡುತ್ತಾ ಇರುತ್ತೆ, ಚೆನ್ನಾಗಿರುತ್ತೆ, ತುಂಬ ಅದ್ಭುತವಾಗಿರುತ್ತೆ. ನಿಮ್ಮ ಇಷ್ಟ ದೇವ್ರನ್ನ ಹೇಳ್ಕೊಳ್ಬಹುದು, ಅಥವಾ ನಿಮ್ಮ ಮನೆಯಲ್ಲಿ ಯಾವುದೇ ದೇವರಿಗೆ ನೀವು ಕೇಳಿಕೊಂಡು ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಮಾಡ್ಕೊಂಡು ನೋಡಿ, ಎಲ್ಲವೂ ಚೆನ್ನಾಗಿರುತ್ತೆ, ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.